ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಶುಕ್ರವಾರ, ಅಮ್ಮನವರ ವಾರ. ಈ ಕುಂಭರಾಶಿಯವರಿಗೆ ಏನೆಲ್ಲ ಅದೃಷ್ಟ ಅನ್ನೋದು ನಾವು ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರ್ಯಾರಿದ್ದೀರಾ ಅವರಿಗೆಲ್ಲ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಬರ್ತಾರೆ. ಆರನೇ ಮನೆ ಅಂದರೆ ಗುರು ಬಂದಾಗ ಗುರುವು ಅನುಕೂಲವಾಗಿಲ್ಲ. ಏಳನೇ ಮನೆಯಲ್ಲಿ ನಿಮಗೆ ಕೇತು ಬರ್ತಾರೆ. ಕೇತು ರಾಹು ಕೇತುಗಳು ಮಾತ್ರ ನಿಮಗೆ ಲಾಭದಾಯಕ. ಅಷ್ಟಮದ ರೀತಿಗೆ ಶನಿಯೇ ಶುಕ್ರನೇ ಅಂದರೆ ಹಣಕಾಸು ಸಹ ಗೊಂದಲ. ಈ ಕುಂಭ ರಾಶಿ ಫಲವೇ ನಿಮ್ಮನ್ನು ಚೆನ್ನಾಗಿ ಕಾಡ್ತಾ ಇರುವಂಥದ್ದು. ಎಷ್ಟೇ ಕಷ್ಟಗಳು ಬಂದರೂ ಸಹ ಆ ಕಷ್ಟಗಳ ಧೃತಿ ಗೆಡದೆ ನೀವು ಅಂದರೆ ನಿಮ್ಮನ್ನು ನಡೆಸಿಕೊಂಡು ಹೋಗ್ತಾ ಇರುತ್ತೆ. ಇದನ್ನು ನಿಮಗೆ ತುಂಬ ಚೆನ್ನಾಗೇ ಗೊತ್ತಿದೆ. ಮತ್ತು ಈ ಮೇಲಧಿಕಾರಿಗಳು ಇವರೆಲ್ಲರೂ ಸಹ ನಿಮ್ಮ ಎಷ್ಟೇ ಬೇರೆಯವರು ನಿಮ್ಮ ಬಗ್ಗೆ ಈ ಚಾಡಿ ಹೇಳಿದರೂ ಎಷ್ಟು ವೈಯಕ್ತಿಕ ಬೆಲೆ ಅವರಿಗೆ ಗೊತ್ತಿರೋದ್ರಿಂದ ನಿಮ್ಮ ಸಪೋರ್ಟ್ಗೆ ಅವರು ನಿಂತ್ಕೋತಾರೆ ಅಂತಲೇ ಅನ್ನಬಹುದು. Kumbh Rashi ನೋಡಿ, ಈಗ ಜನ್ಮದಲ್ಲಿ ರಾಹು ಇದ್ದು ಮಿತ್ರರಿಂದ ಯೋಗ ಫಲ. ಎಷ್ಟೆಷ್ಟು ಕಷ್ಟಗಳು ಬಂದರೂ ಸಹ ನಿಮಗೊಬ್ಬ ಸ್ನೇಹಿತ ಅನ್ನೋರು ಉತ್ತಮವಾದಂತಹ ಈ ಆತ್ಮ ಸ್ನೇಹಿತ, ಪ್ರಾಣ ಸ್ನೇಹಿತ ನಿಮ್ಮನ್ನು ಕೈ ಹಿಡಿದು ಯಾವಾಗಲೂ ನಡೆಸ್ತಾ ಇರ್ತಾರೆ. ನಿಮ್ಮ ಜೊತೆ ಯಾವಾಗಲೂ ಸಾಕು ಅಂತ ಈ ಜಗಳ ಆಗ್ತಾ ಇದ್ದರೆ ಅದು ಕೂಡ ಅಂದರೆ ಏನಾದರೂ ನಾನು ಮಾಡ್ತಾ ಇದ್ದೀನಿ ಬಾರಮ್ಮ ಅಂತ, ಏನಾದರೂ ನಿಮಗೆ ನೋಡ್ಕೋತೀನಿ ಬಾರಮ್ಮ ಅನ್ನುವಂತಹ ಒಂದು ವ್ಯಕ್ತಿ ಸದಾಕಾಲ ನಿಮ್ಮ ಜೊತೆಯಲ್ಲೇ ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದು ರಾಹುವಿನ ಯೋಗ ಫಲದಿಂದ ಬರುತ್ತೆ ಇವೆಲ್ಲ. ಜೊತೆಯಲ್ಲಿ ಈ ಸಾಡೆ ಸಾತಿ ಇನ್ನೂ ಇದೆ. ಅಂದರೆ ಶನಿ ಎರಡನೇ ಮನೆ ಬಂದಾಗ ಈ ಸಾಡೆ ಸಾತಿ ಇನ್ನು 2 ವರ್ಷಗಳ ಕಾಲ ನಿಮಗೆ ಸಾಡೆ ಸಾತಿ. ಈ ಶನಿಯ ದೋಷದಿಂದಲೇ ಕೂತಿರ್ತೀರಿ. ನಿಮಗೆ ಬಂದಿರುವಂಥದ್ದು ರಾಹುವಿನ ಯೋಗಫಲ ಮಿತ್ರನಿಂದ ನಿಮಗೆ ಉತ್ತಮವಾದಂತಹ ಒಂದು ಬೆಳವಣಿಗೆ. ಈ ಮಿತ್ರನ ಸಹಕಾರ ಸಹಯೋಗ ತುಂಬ ಚೆನ್ನಾಗಿದೆ. ಈ ಶನಿ ದೋಷ ಇನ್ನೂ ಕಾಡ್ತಾ ಇದೆ. ಶನಿ ದೋಷ ಅನ್ನೋದು ಬಂದಾಗ ಅತಿಯಾದಂತಹ ಸೋಂಬೇರಿತನ, ಆಲಸ್ಯ ಮತ್ತು ನಿದ್ರೆ, ತುಂಬ ಹೆಚ್ಚಾಗಿ ನಿದ್ರೆ ಮಾಡಿಬಿಡೋದು. ಈ ತಿಂಡಿ ತಿಂದಾದಮೇಲೆ, ಊಟ ಮಾಡಿ ಆದಮೇಲೆ ಮಧ್ಯಾಹ್ನದ ಟೈಮು ಕುಂಭಕರ್ಣದ ಥರ ನಿದ್ದೆ ಮಾಡಿಬಿಡೋದು, ಸೋಂಬೇರಿತನ ಅನ್ನೋದು ತುಂಬ ಹೆಚ್ಚು. ಕೋಪ ಅಂದರೆ ಯಾರಾದರೂ ಏನಾದರೂ ಒಂದು ವಿಷಯ ಹೇಳಿದ್ರೆ ಅದ್ರ ಬಗ್ಗೆ ಸಡನ್ನಾಗಿ ಕೋಪ ಅನ್ನೋದು ನೀವು ಮಾಡಿಕೊಳ್ಳುವುದು. ಮತ್ತು ವಾತಾವರಣ ಯಾವುದು ಅಂದರೆ ತುಂಬಾ ಇಂಟ್ರೆಸ್ಟ್ ಅನ್ನೋದು ಇರೋದಿಲ್ಲ. ಇವತ್ತು ಮಾಡಿದ್ರೆ ನಾಳೆ ಮಾಡುವ, ನಾಳೆ ಮಾಡೋದು ಇನ್ನಾಡ್ದು ಮಾಡುವ ಅನ್ನೋದು ಸೋಂಬೇರಿತನ, ನಿರ್ಲಕ್ಷ್ಯ ಅನ್ನೋದು ಜಾಸ್ತಿ ಆಗೋಗುತ್ತೆ. ನಿಮ್ಮನ್ನು ಅದು ಕಾಡ್ತಾ ಇರುತ್ತೆ. ಅದ್ರ ಬಗ್ಗೆ ಬಹಳವಾಗಿ ನೀವು ಆಲೋಚನೆ ಮಾಡಬೇಕಾಗುತ್ತೆ. ಆದಷ್ಟು ಸಹ ಸೋಂಬೇರಿತನ, ನಿದ್ರೆಯನ್ನು ಫಸ್ಟ್ ಕಡಿಮೆ ಮಾಡ್ಕೋಬೇಕಾಗುತ್ತೆ. ನೀವು ಎದ್ದ ಬೆಳಗ್ಗೆ ನೀವು ಲವಲವಿಕೆಯಿಂದ ಕೆಲಸ ಮಾಡಬೇಕು, ಚುರುಕುತನದಿಂದ ಇರಬೇಕು. ಜೊತೆಯಲ್ಲಿ ಯಾವಾಗಲೂ ಸಹ ಕೋಪವನ್ನು ಮಾಡಿಕೊಳ್ಬಾರ್ದು. ಈಗ ತಂದೆ ತಾಯಿ ಬಂದು ನಿಮಗೆ ಇಷ್ಟೊಂದು ನಿದ್ರೆ ಮಾಡ್ತಾ ಇದ್ದೀರಲ್ಲ, ಎದ್ದೇಳಿ ಅಂದಾಗ ನೀವು ಆಮೇಲೆ ಎದ್ದರೆ ಆಯಿತು ಅನ್ನೋದು ನಿಮ್ಮಲ್ಲಿ ಇದ್ದೇ ಇರುತ್ತೆ. ಆ ಭಾವನೆ ಅನ್ನೋದು ಬಿಟ್ಟೋಗಬೇಕು ಮೊದಲಿಗೆ. ಮತ್ತು ನೀವು ಈ ಮೊಂಡುತನ ಅನ್ನೋದು ಬಿಟ್ಟೋಗಬೇಕು. ಅದನ್ನು ನೀವು ಬೆಳೆಸಿಕೊಂಡಷ್ಟು ನಿಮಗೆ ತುಂಬಾ ತೊಂದರೆಗಳು ಜಾಸ್ತಿ ಈ ಕುಂಭರಾಶಿಯವರಿಗೆ. ಮತ್ತು ಆರನೇ ಮನೆಯಲ್ಲಿ ಗುರು ಬರ್ತಾರೆ. ಆರನೇ ಮನೆ ಗುರು ಬಂದಾಗ ಗುರುವು ಅಂತ ಅನುಕೂಲವಾಗಿಲ್ಲ. ಏಳನೇ ಮನೆಯಲ್ಲಿ ನಿಮಗೆ ಕೇತು ಬರ್ತಾರೆ. ಕೇತು, ರಾಹು, ಕೇತುಗಳು ಮಾತ್ರ ನಿಮಗೆ ಲಾಭದಾಯಕ. ಅಷ್ಟಮ ಶನಿಯೇ ಶುಕ್ರನೇ ಇರೋದ್ರಿಂದ ಈ ಹಣಕಾಸು ಸಹ ಗೊಂದಲ, ವ್ಯವಹಾರದಲ್ಲಿ ಅಡೆತಡೆಗಳು, ತೊಂದರೆಗಳು. ಮತ್ತು ಈ ಗುರುಬಲ ಶನಿ ಬಲ ಇಲ್ಲ ಅಂತ ಇದ್ದಾಗ ಶುಕ್ರ ಬಲವೂ ಇಲ್ಲ. ಮತ್ತು ಒಂಬತ್ತನೇ ಮನೆಯಲ್ಲಿ ಕುಜ ಮತ್ತು ಈ ಬುಧ ಅನ್ನೋದು ಬಂದಾಗ ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ಎದುರಿಸುವಂತೆ ಒಂದು ಉತ್ತಮವಾದಂತಹ ಆಲೋಚನೆ ತುಂಬಾ ಇರುತ್ತೆ. ಆರೋಗ್ಯ ಎಷ್ಟೇ ಕಷ್ಟಗಳು ಬಂದಾಗ ಸಹ ಆರೋಗ್ಯ ಮಾತ್ರ ಕೈ ಕೊಡದೆ ನಮಗೆ ಈ ದೃಢವಾದಂತಹ ಒಂದು ಆರೋಗ್ಯವನ್ನು ಕಾಪಾಡಿಕೊಂಡು ಹೋಗುವುದು ಉತ್ತಮ. ಈ ಆರೋಗ್ಯದ ಯೋಗ ಫಲವೇ ನಿಮ್ಮನ್ನು ಚೆನ್ನಾಗಿ ಕಾಡ್ತಾ ಇರುವಂಥದ್ದು. ಎಷ್ಟೇ ಕಷ್ಟಗಳು ಬಂದರೂ ಸಹ ಆ ಕಷ್ಟಗಳನ್ನು ಎದುರಿಸ್ತೀನಿ ಅನ್ನುವಂತಹ ಒಂದು ಮನಸ್ಥೈರ್ಯ, ಈ ಮನೋ ಅಂದರೆ ನಿಮಗೆ ತುಂಬಾ ಮನಸ್ಥೈರ್ಯ, ಧೈರ್ಯ ಅನ್ನೋದು ಸ್ವಲ್ಪ ಹೆಚ್ಚಾಗೇ ಇದೆ. ನಿಮ್ಮನ್ನು ಒಂದು ರೀತಿಯಾದಂತಹ ದೃಢ ನಿರ್ಧಾರ ಅಂದರೆ ಈ ಧೃತಿ ಗೆಡದೆ ನೀವು ನಿಮ್ಮನ್ನು ನಡೆಸಿಕೊಂಡು ಹೋಗ್ತಾ ಇರ್ತೀರ. ಅದನ್ನು ನೀವು ತುಂಬ ಚೆನ್ನಾಗಿ ಮಾಡ್ತೀರ. ಅಂದರೆ ಬುಧ ಮತ್ತು ಈ ಕುಜ, ರವಿ ಇವರು ಉತ್ತಮವಾದಂತಹ ಯೋಗ ಫಲವನ್ನು ನಿಮಗೆ ಕೊಡ್ತಾನೆ ಇರ್ತಾರೆ. ಹೊರತು ಮಿಕ್ಕಿದ್ದೆಲ್ಲವೂ ಸಹ ಒಂದಲ್ಲ ಒಂದು ಗೊಂದಲವಂತ ಅಂದುಕೊಳ್ತಾರೆ. ಈ ರವಿಯ ಯೋಗ ಫಲ ಎಂತ ಅಂತ ಅಂದರೆ ದೊಡ್ಡವರು, ನಿಮಗಿಂತ ದೊಡ್ಡವರು, ನಿಮ್ಮ ಕುಟುಂಬದಲ್ಲಿ ಹಿರಿಯರ ಅಂದರೆ ಹಿರೀಕರು ಇರ್ತಾರಲ್ಲ, ಅವರು ನಿಮಗೆ ಸಪೋರ್ಟ್ ಅನ್ನೋದು ಮಾಡ್ತಾ ಇರ್ತಾರೆ. ಅವರ ವ್ಯಕ್ತಿತ್ವ ಗೊತ್ತಿದ್ದರೆ ನೀವು ಅವರ ಹತ್ರ ಸಹಾಯ ಅನ್ನೋದು ಪಡಿಬಹುದು, ಅಂದರೆ ಸಪೋರ್ಟ್ ಮಾಡ್ತಾರೆ ಅನ್ನುವಂತಹ ಒಂದು ವ್ಯಕ್ತಿತ್ವ. ತಂದೆ ಆಗಿರಬಹುದು, ಈ ದೊಡ್ಡಪ್ಪ, ಚಿಕ್ಕಪ್ಪ, ತಾಯಿ ಮತ್ತು ದೊಡ್ಡಮ್ಮ ಆಗಿರಬಹುದು. ನಿಮ್ಮ ಅಂದರೆ ಕುಟುಂಬದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಥವಾ ಈ ಕೆಲಸ ಮಾಡುವಂತಹ ಈ ಮೇಲಧಿಕಾರಿಗಳು ಯಾರೇ ಇರಬಹುದು, ಇವರೆಲ್ಲರೂ ಸಹ ನಿಮ್ಮ ಎಷ್ಟೇ ನೀವು ಬೇರೆಯವರು ನಿಮ್ಮ ಬಗ್ಗೆ ಚಾಡಿ ಹೇಳಿದರೂ, ಎಷ್ಟೇ ಬೇಗ ನಿಮ್ಮ ಬಗ್ಗೆ ಅವಹೇಳನ ಮಾತನಾಡಿದರೂ ಸಹ ನಿಮ್ಮ ವ್ಯಕ್ತಿತ್ವದ ಬೆಲೆ ಅವರಿಗೆ ಗೊತ್ತಿರೋದ್ರಿಂದ ನಿಮ್ಮನ್ನು ಸಪೋರ್ಟ್ ಅನ್ನೋದು ಮಾಡ್ತಾರೆ, ನಿಮ್ಮ ಹತ್ರ ನಿಂತುಕೊಳ್ತಾರೆ. ರವಿಯ ಯೋಗ ಫಲದಿಂದ ನಿಮಗೆ ಕೂಡಿ ಬರುತ್ತೆ. ಮಿಕ್ಕಿದ್ದೆಲ್ಲ ಒಂದಲ್ಲ ಒಂದು ಗೊಂದಲಮಯವಾಗಿರುತ್ತೆ. ಅಂದರೆ ನಿಮ್ಮ ರಾಶ್ಯಾಧಿಪತಿ ಬಂದು ಈ ಶನಿ ಭಗವಾನರು, ಈ ಶನಿ ಗ್ರಹ ಬರ್ತಾನೆ ನಿಮಗೆ ಸಾಡೆ ಸಾತಿನಲ್ಲಿ ಇರುವಂಥದ್ದು. ಶನಿ ಗ್ರಹನೇ ಜನ್ಮದಲ್ಲಿರುವಂತಹ ಶುಭ ಸ್ಥಾನದಲ್ಲಿರುವಂತಹ ಒಂದು ರಾಹು ಈ ಗ್ರಹ ಆಗಿರೋದ್ರಿಂದ ನೀವು ಮಾಡಿರುವಂತಹ ಒಂದು ಉಪಾಸನೆ, ಹನುಮಂತನ ಪ್ರಾರ್ಥನೆಯನ್ನು ನೀವು ಮಾಡಿ. ಯಾವಾಗಲೂ ಸಹ ಪ್ರತಿ ಶನಿವಾರ ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡುವುದು, ಮತ್ತು ಎಳ್ಬತ್ತಿ ಹಚ್ಚುವುದು, ಮತ್ತು ಆದಷ್ಟು ಈ ಎಳ್ಳು ಮತ್ತು ಬೆಲ್ಲವನ್ನು ನೀವು ಇದನ್ನು ಸಿಹಿ ತಿಂಡಿಗಳನ್ನು ಮಾಡಿ ನೀವು ಅಲ್ಲಿ ಭಕ್ತಾದಿಗಳಿಗೆ ಹಂಚುವಂಥದ್ದು. ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ಸಾಡೆ ಸಾತಿ ಅನ್ನೋದು ಕೊನೆಗೊಳ್ತಾ ಇದೆ, ಅಂತ್ಯದ ಘಟ್ಟದಲ್ಲಿದೆ. ಅದು ಕೂಡ ಹೋಗಿ ನಿಮ್ಮ ಜೀವನದಲ್ಲಿ ಈ ಧನಾಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಎಲ್ಲ ಕೆಲಸದಲ್ಲಿ ಯಾವ ಯಾವ ಕೆಲಸಗಳು ನಿಂತು ಹೋಗಿರುತ್ತೆ ಆ ಕೆಲಸಗಳಲ್ಲಿ ಯಶಸ್ಸು ಅನ್ನೋದು, ಪ್ರಗತಿ ಅನ್ನೋದು ಕಾಣ್ತಾ ಹೋಗ್ತೀರಾ. ಮತ್ತು ನೀವು ಅನುಕೂಲಕರವಾದಂತಹ ವಾತಾವರಣಗಳು ನಿಮಗೆ ಕೂಡಿ ಬರುತ್ತೆ. ಈ ಸಾಡೆ ಸಾತಿ ಅನ್ನೋದು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಗುರುವು ಸಹ ನಿಮಗೆ ಸಪ್ತಮಕ್ಕೆ ಬರ್ತಾರೆ. ಅಷ್ಟಮಕ್ಕೆ ಬಂದು ಇನ್ನು ಸುಮಾರು ದಿನಗಳ ಕಾಲದ ಸಂಕಷ್ಟದ ದಿನಗಳು ನಿಮಗೆ. ಇನ್ನು ಈ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಮತ್ತು ನೀವು ಸಾಧ್ಯವಾದಷ್ಟು ಟೈಮ್ ಇದ್ದರೆ ಓಂ ಶನ್ ಶನೇಶ್ವರಾಯ ನಮಃ ಅಂತ 108 ಬಾರಿ ಹೇಳ್ಕೊಳ್ಳೋದ್ರಿಂದ ಮತ್ತು ನೀವು ಈ ಜಲದೀಪ ಅನ್ನೋದು ಹಚ್ಚೋದ್ರಿಂದ ಮನೆಯಲ್ಲಿ ನಿಮಗೆ ಎಲ್ಲ ತರಹದ ತೊಂದರೆಗಳು ನಿವಾರಣೆಯಾಗಿ ಅದೃಷ್ಟ ಅನ್ನೋದು, ಶುಕ್ರ ದೆಸೆ ಅನ್ನೋದು ಕೂಡಿ ಬರುತ್ತೆ. ಜೀವನದಲ್ಲಿ ಒಳಿತನ್ನು ಕಾಣ್ತೀರಾ.
ಬುಧನು ಚಂದ್ರನ ನಂತರ ನಮ್ಮ ಈ ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ ಮತ್ತು ವೇಗವಾಗಿ ಚಲಿಸುವ ಗ್ರಹ. ಇದು ನಮ್ಮ ಬುದ್ಧಿವಂತಿಕೆ, ಸ್ಮರಣೆ ಮತ್ತು ಕಲಿಕೆಯ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತೆ. ಮತ್ತು ಇಲ್ಲಿ ಪ್ರತಿವರ್ತನಗಳು, ಈ ನರಮಂಡಲ ಅನ್ನೋದು ನಮ್ಯತೆ, ಈ ಏನಪ್ಪ ಅಂದರೆ ಈ ಮೌಖಿಕ ಮತ್ತು ಸಂಖ್ಯೆಗಳಿಗೆ ಸಂಬಂಧಿಸಿದ ಯಾವುದನ್ನಾದರೂ ನಿಯಂತ್ರಿಸುತ್ತೆ. ಅತಿ ವೇಗವಾಗಿ ಚಲಿಸುವ ಒಂದು ಗ್ರಹ ಅಂತಲೇ ನಾವು ಅನ್ನಬಹುದು.
ಮತ್ತು ಪ್ರಕೃತಿಯಲ್ಲಿ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಈ ಬಲವಾದ ಬುಧವು ಅಗತ್ಯವಾದ ಜೀವನ, ತೃಪ್ತಿ, ಉತ್ತಮ ಆರೋಗ್ಯ ಮತ್ತು ಈ ಮನಸ್ಸು ಒದಗಿಸುತ್ತೆ. ಸಕಾರಾತ್ಮಕ ಫಲಿತಾಂಶಗಳನ್ನು ತಂದುಕೊಡುತ್ತೆ. ವ್ಯಾಪಕವಾದಂತಹ ಒಂದು ಜ್ಞಾನವನ್ನು ಪಡೆದುಕೊಳ್ಳುವಲ್ಲಿ ಹೆಚ್ಚಿನ ಯಶಸ್ಸು ನೀವು ಕಾರಣರಾಗ್ತೀರ. ಮತ್ತು ವ್ಯವಹಾರದಲ್ಲಿ ಉತ್ತಮ ನಿರ್ಧಾರವನ್ನು ನೀವು ತೆಗೆದುಕೊಳ್ಳಲು ಇದು ತುಂಬಾ ಈ ಒಳ್ಳೆಯ ಸಮಯ ಅಂತ ಅಂದರೂ ಕೂಡ ತಪ್ಪಿಲ್ಲ. ತಮ್ಮ ಜಾತಕದಲ್ಲಿ ಬುಧ ಬಲವಿರುವವರು ಸಾಮಾನ್ಯವಾಗಿ ಈ ವ್ಯಾಪಾರದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತೀರಾ ಮತ್ತು ಆಧ್ಯಾತ್ಮದಂತಹ ನಿಗೂಢ ಆಚರಣೆಗಳಲ್ಲಿಯೂ ಸಹ ಅಭಿವೃದ್ಧಿಯನ್ನು ಹೊಂದಿದ್ದೀರಾ. ಬುಧ ಗ್ರಹವು 15ನೇ ತಾರೀಕಿನ ದಿನ ಬೆಳಗ್ಗೆ 10:58ಕ್ಕೆ ಅಂದರೆ ಕನ್ಯಾ ರಾಶಿಗೆ ಪ್ರವೇಶಿಸುತ್ತೆ. ಅಕ್ಟೋಬರ್ ತಿಂಗಳಿನ 3ನೇ ತಾರೀಕಿನವರೆಗೆ ಈ ಕನ್ಯಾ ರಾಶಿಯಲ್ಲೇ ಇರುತ್ತೆ. ಮತ್ತು ಈ ಸಾಗಣೆಯು ಪ್ರತಿ ರಾಶಿ ಚಕ್ರದ ಮೇಲೆ ವಿಶೇಷ ಪರಿಣಾಮವನ್ನು ಬೀರುತ್ತೆ. ಬುಧವನ್ನು ಮಾತಿನ ಅಂಶ ಎಂದು ಕರೆಯಲ್ಪಡಲಾಗುತ್ತೆ ಮತ್ತು ಸಾಮರ್ಥ್ಯವನ್ನು ಒದಗಿಸುತ್ತೆ. ಬುಧಗ್ರಹವು ನಮ್ಮ ಬುದ್ಧಿವಂತಿಕೆಯನ್ನು ನಿಯಂತ್ರಿಸುತ್ತೆ ಮತ್ತು ಈ ತಾರ್ಕಿಕ ಸಾಮರ್ಥ್ಯಗಳನ್ನು ಒದಗಿಸುತ್ತೆ. ನಾವು ಏನನ್ನಾದರೂ ಎಷ್ಟು ಚೆನ್ನಾಗಿ ವಿಶ್ಲೇಷಿಸಬಹುದು ಎಂಬುದನ್ನು ಬುಧ ನಿರ್ಧರಿಸುತ್ತೆ. ಈ ಬುಧ ಗ್ರಹವು ಭಯಾನಕ ಸ್ಥಿತಿಯಲ್ಲಿದ್ದರೆ ವ್ಯಕ್ತಿಯ ಮಾತು ಯಾರನ್ನಾದರೂ ವಿರೋಧಿಯನ್ನಾಗಿ ಮಾಡಬಹುದು. ಮತ್ತು ಉತ್ತಮ ಸ್ಥಾನದಲ್ಲಿದ್ದರೆ ಒಬ್ಬ ವ್ಯಕ್ತಿಯು ತನ್ನ ಸುಂದರವಾದ ಪದಗಳನ್ನು ಇತರರನ್ನು ತನ್ನದಾಗಿಸಿಕೊಳ್ಳಬಹುದು. ಈ ಬುಧನ ವಿಶಿಷ್ಟ ಗುರುತು. ಈ ಬುಧನ ರಾಶಿ ಪರಿವರ್ತನೆಯು ಕುಂಭರಾಶಿಯ ಜಾತಕದವರ ಪಾಲಿಗೆ ಹೇಗೆ, ಯಾವೆಲ್ಲ ಪ್ರಭಾವಗಳು ಇಲ್ಲಿ ನಿಮಗೆ ಲಭಿಸಲಿದೆ. ಮತ್ತು ಏನಪ್ಪ ಅಂತ ಅಂದರೆ, ಈ ಕುಂಭರಾಶಿಯ 8ನೇ ಮನೆಯಲ್ಲಿ ಬುಧ ಗ್ರಹ ಸಂಚಾರ ಮಾಡುತ್ತಿದ್ದಾನೆ. ಈ ಸಮಯ ಆತ್ಮಾವಲೋಕನಕ್ಕೆ ಸೂಕ್ತ. ಸಂಶೋಧನೆಯ ವಿಮೆ ಅಂದರೆ ರಹಸ್ಯ ಜ್ಞಾನ ಸಂಬಂಧಿಸಿದ ಜನರು ಪ್ರಯೋಜನ ನೀವು ಪಡೆಯಬಹುದು. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುತ್ತೆ. ಉದ್ಯೋಗಿಗಳು ತಮ್ಮ ಸಹೋದ್ಯೋಗಿ ಮತ್ತು ಅಧಿಕಾರಿಗಳ ಮುಂದೆ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಸಾಧ್ಯವಾಗುತ್ತೆ. ನೀವು ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡಲು ಯೋಚಿಸುತ್ತಿದ್ದರೆ ಅದನ್ನು ಸ್ವಲ್ಪ ಸಮಯದವರೆಗೆ ನೀವು ಈ ಮುನ್ನುಡಿ ಅಂದರೆ ಕುಟುಂಬ ಜೀವನವನ್ನು ಉತ್ತಮವಾಗಿರುತ್ತೆ ಮತ್ತು ನೀವು ಮನೆಗೆ ಕೆಲವು ಐಷಾರಾಮಿ ವಸ್ತುಗಳನ್ನು ಖರೀದಿಸಬಹುದು. ಈ ಕುಂಭರಾಶಿಯವರಿಗೆ ಬುಧನು 5ನೇ ಮನೆ ಮತ್ತು 8ನೇ ಮನೆಯ ಅಧಿಪತಿಯಾಗಿದ್ದು 8ನೇ ಮನೆಯಲ್ಲಿ ಸಂಚರಿಸುತ್ತಾನೆ. ನೀವು ಕಡಿಮೆ ಸಂತೋಷವನ್ನು ಎದುರಿಸಬಹುದು. ನಿಮ್ಮ ಮಕ್ಕಳ ಪ್ರಗತಿಯ ಬಗ್ಗೆ ಚಿಂತೆಗಳು ಬೇಡ, ಎಲ್ಲವೂ ಕೂಡ ಒಳಿತಾಗುತ್ತೆ. ಎಲ್ಲರಿಗೂ ಸಹ ಧನ್ಯವಾದಗಳು.